Hi friends, welcome to Gowri Life Style. ಇವತ್ತು ನಾನು ದಿಢೀರಂತ ಹತ್ತು ನಿಮಿಷದಲ್ಲಿ ಅವಲಕ್ಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಗಟ್ಟಿ ಅವಲಕ್ಕಿ. ಇದನ್ನು ನಾನು ಮೂರು ಸತಿ ತೊಳ್ಕೊಂಡಿದ್ದೀನಿ ಅಷ್ಟೇ. ತೊಳೆದು ಬಿಟ್ಟು ನೀವು ಚೆನ್ನಾಗಿ ನೀರನ್ನ ಬಸ್ದು ಬಿಡಿ. ಇದರಲ್ಲಿ ನೀರಲ್ಲಿ ನೆನೆಸಿಡಬಾರ್ದು. ನೋಡಿ, ನೀರಿಲ್ಲ ಒಂದು ಸ್ವಲ್ಪ ನೋಡಿ, ಅಷ್ಟೇ ನೀಟಾಗಿ ಎಲ್ಲ ಈ ಥರ ಇಟ್ಬಿಟ್ರೆ ಇದು ಅಷ್ಟಕ್ಕೆ ನೆನ್ಕೊಳ್ಳುತ್ತೆ. ನಾವು ನೆನೆಸಿಡೋದ್ರಿಂದ ಏನಾಗುತ್ತೆ, ಪೂರ ಉದುರು ಉದುರುಗಾಗ್ಬಿಟ್ಟು ಬಿಡಿ ಬಿಡಿಯಾಗೆಲ್ಲ ಮುರಿದೋಗ್ಬಿಡುತ್ತೆ. ಹಾಗಾಗಿ ನಾವು ಇಷ್ಟು ಮಾತ್ರ ಹಿಂಗೆ ಮಾಡಿ ಇಟ್ಬಿಟ್ರೆ ಒಂದು ಹತ್ತು ನಿಮಿಷ ಸಾಕು, ಅದೇ ನೆನ್ಕೊಂಡ್ಬಿಡುತ್ತೆ. ಆಮೇಲೆ ಹಂಗೆ ನೋಡಿ ಈ ಥರ ಉದುರು ಉದುರಿಗಿರುತ್ತೆ. ಇದನ್ನು ನೆನೆಸಿಟ್ಟಿದ್ದೀನಿ ಆಲ್ರೆಡಿ ತೊಳೆದು ಕ್ಲೀನಾಗಿ. ಇವಾಗ ಅದಕ್ಕೆ ಏನೇನು ಬೇಕು ಅಂತ ಒಗ್ಗರಣೆಗೆ ತೋರಿಸ್ತೀನಿ. ಇದಕ್ಕೆ ನೋಡಿ ಏನೇನು ಹಾಕಬೇಕು ಅಂತಂದರೆ ಒಗ್ಗರಣೆಗೆ ಎಣ್ಣೆ ಹಾಕಾದ್ಮೇಲೆ ಕಡಲೆ ಬೀಜ ನೀವು ಜಾಸ್ತಿ ತಿನ್ನೋಕೆ ಆಸೆ ಆದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನೀಗ ಸ್ವಲ್ಪ ಮಾಡ್ತಿರ್ತೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಎರಡು ಸ್ಪೂನ್. ಇದು ಫಸ್ಟು. ಇದಾದಮೇಲೆ ಈರುಳ್ಳಿ ಈರುಳ್ಳಿ ಕೆಂಪಗಾದ್ಮೇಲೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಸಿಮೆಣ್ಸಿನ್ಕಾಯಿ ತ ಹಾಕ್ಕೋಬೋದು, ಐದರಿಂದ ಆರು ಹಾಕ್ಕೊಳ್ಳಿ. ಆಮೇಲೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ತುರಿದಿರೋದು ಕಾಯಿ, ನಿಂಬೆಹಣ್ಣು ನಿಮ್ಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ನಿಂಬೆಹಣ್ಣು. ಈಗ ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಹಾಕ್ಕೋತೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಇವೆಲ್ಲ ಹಾಕ್ಕೋಬೇಕು. ನೋಡಿ ಈಗ ಬಿಸಿ ಆಗ್ತಾ ಇದೆ. ನೋಡಿ ಈಗ ಚಟ ಚಟ ಅಂತ ಇದೆ, ಚಟಪಟ ಚಟಪಟ ಸೌಂಡ್ ಬ ಈ ಥರ ಮುಚ್ಕೋಬೇಕು, ಇಲ್ಲಾಂದರೆ ಎಲ್ಲ ಎಗರು ಬಿಡುತ್ತೆ. ಅದಕ್ಕೆ ಈ ಥರ ಮುಚ್ಕೊಳ್ಳಿ. ಈಗ ಪ್ಲೇಟ್ ತೆಗೆದು ಈಗ ನೋಡಿ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನ ಕಾಳು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು. ನಾನು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಕೆಂಪಗೆ ಹಾಕಿದ ತಕ್ಷಣ ನೀವು ಹಾಕೊಂಬಿಡಿ. ಯಾಕೆ ಅಂತಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಖಾರ ಬಿಡುತ್ತೆ ನಾವು ಹುರಿಯೋದ್ರಿಂದ. ಈರುಳ್ಳಿ ಹಾಕಿದ್ಮೇಲೆ ಹಾಕಿದ್ರೆ ಅಷ್ಟು ಖಾರ ಬಿಡಲ್ಲ. ನೀವು ಖಾರ ತಿನ್ನೋರಿಗೆ ಮುಂಚೆನೇ ಹಾಕೊಂಬಿಡಿ, ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಒಣಮೆಣ್ಸಿನ್ಕಾಯಿ. ನೋಡಿ ಇವಾಗ ಚೆನ್ನಾಗಿ ಕಲರ್ ಚೇಂಜ್ ಆಯಿತು. ಈಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಥರ ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಅದೊಂದು ಸ್ವಲ್ಪ ಗೋಲ್ಡ್ ಕಲರ್ ಬಂದ ತಕ್ಷಣ ಈರುಳ್ಳಿ, ಆಮೇಲೆ ಕರ್ಬೇವು ಸೊಪ್ಪು ಎಲ್ಲ ಆಮೇಲೆ ಹಾಕ್ಕೊಳ್ಳೋಣ. ಈ ಥರ ಕೈ ಆಡಿಸ್ಕೊತಾ ಇರಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಸೂಪರಾಗಿರುತ್ತೆ. ಹಿಂದಿಲಿ ಇದನ್ನು ಪೋಹಾ ಅಂತ ಕರೀತಾರೆ, ಅವ್ರಿಗೆ ತುಂಬ ಇಷ್ಟ. ಹಿಂದಿಲಿ ಮತ್ತು ಧಾರವಾಡ, ಬಿಜಾಪುರದ ಕಡೆ ಎಲ್ಲ ಅವಲಕ್ಕಿ ಜಾಸ್ತಿ ಈ ಥರ ಮಾಡ್ಕೊಂಡು ತಿಂತಾರೆ. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಕರ್ಬೇವು ಹಾಕ್ಕೊಳ್ಳಿ. ಕರ್ಬೇವು ಆದಮೇಲೆ ಈರುಳ್ಳಿನ ಜಾಸ್ತಿ ಉರಿ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಹಾಕಿರೋಂಥ ಕಾಳುಗಳೆಲ್ಲ ಸೀದೋಗ್ಬಿಡುತ್ತಲ್ವ, ಅದಕ್ಕೆ ನೋಡಿಕೊಂಡು ಕಮ್ಮಿ ಉರಿಲಿ ಮಾಡ್ಕೊಳ್ಳಿ.
ಈಗ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನಾಟಿ ಕೊತ್ತಂಬರಿ ತುಂಬ ಟೇಸ್ಟ್ ಕೊಡುತ್ತೆ. ನಿನ್ನೆ ಬನಶಂಕರಿಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಡು ಬಂದೆ ಶುಕ್ರವಾರ. ನೋಡಿ, ಈಗ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಕಾಯಿ ತುರಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದರಿಂದ ಹಾಕ್ಕೊಳ್ಳಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ. ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಈಗ ಎಷ್ಟು ಬೇಕು ಟೇಸ್ಟಿಗೆ, ನೀವು ಎಷ್ಟು ಅವಲಕ್ಕಿ ತೊಗೊಂಡು ಅದ್ರ ಮೇಲೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಎರಡು ಲೋಟ ತೊಗೊಂಡಿದ್ದೀನಿ, ಅಂದರೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅಷ್ಟಕ್ಕೆ ನಾನು ಉಪ್ಪು ಕಮ್ಮಿನೇ ಹಾಕೋದು. ನಾನು ಈಗ ಬೇಸಿಗೆ ಇರೋದ್ರಿಂದ ಜಾಸ್ತಿ ಉಪ್ಪು ತಿನ್ನಬಾರ್ದು, ಹಾಗಾಗಿ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಅಷ್ಟೇ ನೋಡಿ, ಆಯಿತು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಎಣ್ಣೆ ನೋಡಿ ಬಿಡ್ತಾ ಇದೆ, ಆ ಥರ ಎಣ್ಣೆ ಬಿಡಬೇಕು. ಈ ಥರ ನೋಡಿ, ಸುತ್ತ ಈ ಥರ ಎಣ್ಣೆ ಬಿಟ್ಟರೆ ಆಗಿದೆ ಅಂತ. ಈಗ ಸ್ಟವ್ ಆಫ್ ಮಾಡಿಕೊಂಡು ಅರಿಶಿನ ಪುಡಿನ ನಿಂಬೆಹಣ್ಣು ಹಾಕ್ಕೋಬೇಕು. ಅರಿಶಿನ ನಿಮಗೆ ಜಾಸ್ತಿ ಬೇಕಾದವ್ರು ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪನೇ ಕಮ್ಮಿನೇ ಹಾಕ್ಕೋತೀನಿ. ಹೆವಿ ಕಲರ್ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ ನಂತರ ಈಗ ನಿಂಬೆಹಣ್ಣು ಹಾಕ್ಕೋಬೇಕು. ಬೀಜ ಎಲ್ಲ ತೆಗೆದ್ಬಿಟ್ಟು ಒಂದು ಚಿಕ್ಕ ನಿಂಬೆಹಣ್ಣು ಹಾಕ್ಕೋತಾ ಇದ್ದೀನಿ. ನಿಂಬೆಹಣ್ಣು ಸಹನೂ ಬನಶಂಕರಿಯಲ್ಲಿ ಬೇಸಿಗೆ ಅಂತ ರೇಟ್ ಆಗಿದೆ, ಇಪ್ಪತ್ತು ರೂಪಾಯಿಗೆ ಐದು ನಿಂಬೆಹಣ್ಣು ಫ್ರೆಂಡ್ಸ್. ನೋಡಿ, ಈಗ ಒಂದು ನಿಂಬೆಹಣ್ಣು ಹುಳಿ ನೋಡ್ಕೊಂಡು ನಿಮ್ಗೆ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ನಮಗೆ ಒಂದು ನಿಂಬೆಹಣ್ಣು ಬೇಕು ಅಂತ ನಾನು ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ ನಂತರ ಈಗ ಅವಲಕ್ಕಿ ಹಾಕಬೇಕು. ನೋಡಿ, ಈ ಥರ ನಾನು ಹೇಳಿದ್ನೆಲ್ಲ, ನೀರಲ್ಲಿ ನೆನೆಸಿಡಬೇಡಿ, ಹಾಗೇ ತೊಳೆದ್ಬಿಟ್ಟು ಹಂಗೆ ನೀರು ಸಹ ಫಿಲ್ಟ್ರ್ ಮಾಡಿಬಿಟ್ಟು ಇದರಿಂದ ಸೋಸ್ಬಿಟ್ಟು ಇಟ್ಬಿಟ್ರೆ ನಿಮ್ಗೆ ಈ ಥರ ನೋಡಿ ಈ ಥರ ಉದುರು ಉದುರುಗಾಗುತ್ತೆ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಈಗ ಕರೆಕ್ಟಾಗಿದೆ ಇದು. ಈಗ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಉದುರು ಉದುರಿಗಿದೆ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಸಕ್ಕತ್ತಾಗಿ ಕಾಣ್ತಾ ಇದೆ. ಮಿಕ್ಸ್ ಮಾಡ್ತಾಯಿದ್ದೀನಿ, ಗಮ್ಮಂತ ಇದೆ ಇವಾಗಲೇ. ನೋಡಿ, ಈ ಥರ ನಿಮಗೆ ಅವಲಕ್ಕಿ ನಿಮ್ಗೆ ಹೆಂಗಿರುತ್ತೆ, ಕಡ್ಡಿ ಕಡ್ಡಿ ಥರ ಈ ಥರ ಉದುರು ಉದುರಿಗಿರಬೇಕು ಅವಲಕ್ಕಿ ಯಾವತ್ತೂ. ಜಾಸ್ತಿ ಹೊತ್ತು ನೆನೆಸ್ಬಿಡೋದ್ರಿಂದ ಅದು ಮೆತ್ತಗೆ ಮುದ್ದೆ ಥರ ಆಗ್ಬಿಡುತ್ತೆ, ಅದು ತಿನ್ನೋರ್ಗೂ ಸಹ ಇಷ್ಟ ಆಗಲ್ಲ, ಆಮೇಲೆ ಜಾಸ್ತಿ ಹೊತ್ತು ಸಹ ಅದು ಚೆನ್ನಾಗಿರಲ್ಲ. ಇದು ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ಬಾಕ್ಸಲ್ಲಿ ಮಧ್ಯಾಹ್ನಕ್ಕೆ ತೊಗೊಂಡೋದ್ರೂ ಸಹ ಇದೇ ಥರ ಮೆತ್ತಗೆ ಹಿಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ಮನೇಲಿ ಹೇಗಿದೆ ಅಂತ ನನ್ನ ಕಾಮೆಂಟ್ಸಲ್ಲಿ ಹೇಳೋದು ಮರಿಬೇಡಿ ಮರಿ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ನಿಮಗೆ ನಿಂಬೆಹಣ್ಣು ಬೇಡ ಅಂತ ಅಂದವರು ಈಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಮಾವಿನಕಾಯಿ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟ್ ಇರುತ್ತೆ. ನಾನು ಮಾವಿನಕಾಯಿ ಇನ್ನೂ ತಂದಿಲ್ಲ, ನಮ್ಮ ಊರಿಗೆ ಹೋಗಿ ತರಬೇಕು, ತಂದಿಲ್ಲ ನಾವು. ಇದು ಮನೆಯಲ್ಲೇ ನಿಂಬೆಹಣ್ಣು ಇದ್ದಿದ್ರಿಂದ ನಿಂಬೆಹಣ್ಣಲ್ಲಿ ಮಾಡಿದ್ದೀನಿ, ಸಕ್ಕದಾಗಿ ಬಂದಿದೆ ನೋಡಿ, ರೆಡಿಯಾಗಿದೆ. ಇದೇ ರೀತಿ ನೀವು ಸಹ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳೋದು ಮರಿಬೇಡಿ.
ನೋಡಿ, ರೆಡಿಯಾಗಿದೆ ಸೂಪರಾಗಿರ್ತಕ್ಕಂಥ ಅವಲಕ್ಕಿ ಚಿತ್ರಾನ್ನ, ಪೋಹ ಅಂತ ಕರೀತಾರೆ. ಎಲ್ಲ ಮಾಡ್ಕೊಂಡು ಹೇಗಿದೆ ಅಂತ ಹೇಳಿ. ಸೂಪರಾಗಿ ಬಂದಿದೆ ನೋಡಿ ಅವಲಕ್ಕಿ ಚಿತ್ರಾನ್ನ. ಪ್ಲೇಟ್ಗೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಟೇಸ್ಟ್ ಮಾಡಿ ಹೇಳಿ. ಹಾಗೆ ಎಲ್ಲರೂ ಹೊಸದಾಗಿ ನೋಡ್ತಕ್ಕಂಥ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.